ಆತ್ಮೀಯರೇ, ದಶಕಗಳಿಂದ ಸೇವೆ ಸಲ್ಲಿಸುತ್ತಿರುವ ತುರುವೇಕೆರೆ ರೋಟರಿ ಸಂಸ್ಥೆಯ ಒಂದು ಇನ್ ಸ್ನೇಹ ಸೇವೆ ಸಂಘಟನೆಗೆ ಹೆಸರಾಗಿರುವ, ನೂರ ಇಪ್ಪತ್ತು ವರ್ಷಗಳ ಇತಿಹಾಸವಿರುವ, ಸುಮಾರು ಇನ್ನೂರಕ್ಕೂ ಅಧಿಕ ದೇಶಗಳಲ್ಲಿ ನಲವತ್ತಾರು ಸಾವಿರ ಕ್ಲಬ್ಗಳು, ಒನ್ ಪಾಯಿಂಟ್ ಫೋರ್ ಮಿಲಿಯನ್ ಸದಸ್ಯರಿರುವ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ ರೋಟರಿ ಸಂಸ್ಥೆ. ಕಲ್ಪತರು ನಾಡು ತುರುವೇಕೆರೆಯಲ್ಲಿ ಶಿಕ್ಷಕರಾದ ಮಂಜಣ್ಣನವರ ಆಸೆಯಂತೆ ರೋಟರಿ ತುಮಕೂರು ಸೆಂಟ್ರಲ್ನ ಹಿರಿಯ ಸದಸ್ಯರಾದ ರೊಟೇರಿಯನ್ ಬಿಳಿಗಿರಿ ಶಿವಕುಮಾರ್ ರವರ ಪ್ರೋತ್ಸಾಹದಿಂದ ತ್ರೀ ಒನ್ ನೈನ್ ಝೀರೋ ಜಿಲ್ಲಾ ಪಾಲಕರಾದ ರೊಟೇರಿಯನ್ ಕೆ ಪಿ ನಾಗೇಶ್ ರವರ ನೇತೃತ್ವದಲ್ಲಿ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಹದಿನೈದರಂದು ತುರುವೇಕೆರೆಯಲ್ಲಿ ರೋಟರಿ ಸಂಸ್ಥೆ ಪ್ರಾರಂಭವಾಯಿತು. ಸಂಸ್ಥಾಪಕ ಅಧ್ಯಕ್ಷರಾಗಿ ದಕ್ಷ ನಾಯಕತ್ವ ಗುಣಗಳಿರುವ ಎನ್ ಆರ್ ಜಯರಾಮ್, ಕಾರ್ಯದರ್ಶಿಯಾಗಿ ಎಸ್ ಕೆ ಥಾಮಸ್ ರವರ ತಂಡ ರೋಟರಿ ಸೇವಾ ಕಾರ್ಯವನ್ನು ಆರಂಭಿಸಿತು. ಎರಡು ಸಾವಿರದ ಹದಿನಾರು ಹದಿನೇಳರ ಅಧ್ಯಕ್ಷರಾಗಿ ಎಸ್ ಕೆ ಥಾಮಸ್, ಕಾರ್ಯದರ್ಶಿಯಾಗಿ ಆನಂದ್ ವಾಡೇಕರ್ ರವರು ಎರಡನೇ ವರ್ಷವೇ ಅತ್ಯಧಿಕ ಸೇವಾ ಕಾರ್ಯಗಳನ್ನು ಮಾಡಿ ಜಿಲ್ಲೆ ತ್ರೀ ಒನ್ ನೈನ್ ಝೀರೋ ನಮ್ಮತ್ತ ತಿರುಗಿ ನೋಡುವಂತೆ ಮಾಡಿದರು. ಎರಡು ಸಾವಿರದ ಹದಿನೇಳು ಹದಿನೆಂಟರ ಅಧ್ಯಕ್ಷರಾಗಿ ಲೋಕೇಶ್ ಟಿ, ಕಾರ್ಯದರ್ಶಿಯಾಗಿ ಸಾಶಿ ದೇವರಾಜ್ರವರು ಸಿಂಗಾಪುರದಲ್ಲಿ ನಡೆದ ಜಿಲ್ಲಾ ಸಮ್ಮೇಳನದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸದಸ್ಯರು ಭಾಗವಹಿಸಿ ಅಂದಿನ ಜಿಲ್ಲಾ ಪಾಲಕರಾದ ಆಶಾ ಪ್ರಸನ್ನ ಕುಮಾರ್ ಅವರ ಮೆಚ್ಚುಗೆಯನ್ನು ಗಳಿಸಿ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಅಧ್ಯಕ್ಷರಾಗಿ ಡಾಕ್ಟರ್ ಚೇತನ್, ಕಾರ್ಯದರ್ಶಿಯಾಗಿ ಬಸವರಾಜ್ ಎಂ ಸಾರಥ್ಯದ ತಂಡ ಪಟ್ಟಣ ಪಂಚಾಯಿತಿಯ ಸಹಕಾರದಿಂದ ರೋಟರಿ ಉದ್ಯಾನವನವನ್ನು ಖಜಾನಾ ಲೇಔಟ್ನಲ್ಲಿ ನಿರ್ಮಾಣ ಮಾಡಿದರು. ಇದೇ ವರ್ಷ ನಮ್ಮ ರೋಟರಿ ಸಂಸ್ಥೆಯ ಕರ್ಣ ರೊಟೇರಿಯನ್ ಪ್ರಕಾಶ್ ಗುಪ್ತಾರವರು ನಮ್ಮ ತುರುವೇಕೆರೆ ರೋಟರಿ ಕುಟುಂಬಕ್ಕೆ ಒಂದು ನಿವೇಶನವನ್ನು ದಾನವಾಗಿ ನೀಡಿದರು. ರೊಟೇರಿಯನ್ ಚೇತನ್ ರವರು ರೋಟರಿ ಸೇವಾಭವನದ ಭೂಮಿ ಪೂಜೆಯನ್ನು ಸಹ ನೆರವೇರಿಸಿದರು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಅಧ್ಯಕ್ಷರಾಗಿ ರೊಟೇರಿಯನ್ ಪ್ರಕಾಶ್ ಗುಪ್ತಾ, ಕಾರ್ಯದರ್ಶಿ we are Umesh ರವರು ತುರುವೇಕೆರೆ ರೋಟರಿ ಕುಟುಂಬಕ್ಕೆ ಒಂದು ಸುಭದ್ರವಾದ ನೆಲೆಯನ್ನು ಮಾಡಲೇಬೇಕೆಂಬ sankalpaದಿಂದ ರೋಟರಿ ಸೇವಾಭವನದ ನೆಲಮಹಡಿಯನ್ನು ನಿರ್ಮಿಸಿ ಉದ್ಘಾಟನೆ ಮಾಡಿದ ಕೀರ್ತಿ ನಮ್ಮ ಪ್ರಕಾಶ್ ಗುಪ್ತಾರವರದು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಅಧ್ಯಕ್ಷರಾಗಿ ಎಸ್ ಎಲ್ ಎನ್ ರಾಜಣ್ಣನವರು, ಕಾರ್ಯದರ್ಶಿಯಾಗಿ ಸಿ ಎಸ್ ರಾಜಪ್ಪ ಅಧಿಕಾರ ವಹಿಸಿಕೊಂಡು ಕೊರೋನಾ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನೆರವಾದರು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಅಧ್ಯಕ್ಷರಾಗಿ ಜಿ ಪ್ರಭುಸ್ವಾಮಿ, ಕಾರ್ಯದರ್ಶಿಯಾಗಿ ಶಿವರಾಜ್ ಕೆ ಎಸ್ ಅಧಿಕಾರ ದೀಕ್ಷೆಯನ್ನು ಪಡೆದು.
ನಮ್ಮ ತುರುವೇಕೆರೆ ರೋಟರಿ ಪ್ರಾಯೋಜಕತ್ವದಲ್ಲಿ ರೋಟರಿ ನರ್ತನಾಪುರಿ ಕುಣಿಗಲ್ ಸಂಸ್ಥೆಯನ್ನು ಪ್ರಾರಂಭಿಸಲಾಯಿತು ಹಾಗೂ ರೋಟರಿ ಅಂಗಸಂಸ್ಥೆಯಾದ ಇನ್ನರ್ವೀಲ್ ಕ್ಲಬ್ ಆಫ್ sankalpaವನ್ನು ಸಹ ಪ್ರಾರಂಭಿಸಲಾಯಿತು. ಈ ಸಂಸ್ಥೆ ರೋಟರಿ ಸಂಸ್ಥೆಯ ಸಹಕಾರದೊಂದಿಗೆ ಉತ್ತಮ ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದೆ. ಜಂಟಿ ಸಭೆಗಳನ್ನು ಆಯೋಜಿಸುವುದರ ಮೂಲಕ ಹಲವಾರು ಕ್ಲಬ್ಗಳೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸಲು ಅಡಿಪಾಯ ಹಾಕಿದರು. ಹಾಗೂ ರೋಟರಿ ಸೇವಾ ಭವನದ ಮೊದಲನೇ ಅಂತಸ್ತನ್ನು ನಿರ್ಮಿಸಿ ಉದ್ಘಾಟಿಸಿದ ಕೀರ್ತಿ ಗ್ಯಾಸ್ ಪ್ರಭುರವರಿಗೆ ಸಲ್ಲುತ್ತದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಅಧ್ಯಕ್ಷರಾಗಿ ಕೆ ಸಿ ಜಯರಾಮ್, ಕಾರ್ಯದರ್ಶಿಯಾಗಿ ಬಸವರಾಜ್ ಎಂ ತಂಡ ಅಧಿಕಾರ ಸ್ವೀಕರಿಸಿ ಹಲವಾರು ಸೇವಾ ಕಾರ್ಯಗಳನ್ನು ಮಾಡಿ ಯಶಸ್ವಿಯಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಅಧ್ಯಕ್ಷರಾಗಿ ರಾಜಪ್ಪ, ಕಾರ್ಯದರ್ಶಿಯಾಗಿ we are Umesh ರವರು ಅಧಿಕಾರ ವಹಿಸಿಕೊಂಡು ಹಲವಾರು ಸೇವಾ ಕಾರ್ಯಗಳನ್ನು ಮಾಡಿದರು. ಪ್ರಕಾಶ್ ಗುಪ್ತಾರವರು ಮತ್ತು ಅವರ ಕುಟುಂಬ ವರ್ಗ ರೋಟರಿ ಉದ್ಯಾನವನದಲ್ಲಿ ಹಿರಿಯ ನಾಗರಿಕರಿಗಾಗಿ ವ್ಯಾಯಾಮದ ಉಪಕರಣಗಳನ್ನು ಈ ವರ್ಷ ಅಳವಡಿಕೆ ಮಾಡಿದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ದಶಮಾನೋತ್ಸವದ ಅಧ್ಯಕ್ಷರಾಗಿ ಸಾಶಿ ದೇವರಾಜ್, ಕಾರ್ಯದರ್ಶಿಯಾಗಿ ಶಿವರಾಜ್ ಕೆ ಎಸ್ ರವರ ತಂಡ ಅಧಿಕಾರ ದೀಕ್ಷೆ ಪಡೆದು ಹಲವಾರು ರಕ್ತದಾನ ಶಿಬಿರಗಳು, ಆರೋಗ್ಯ ಶಿಬಿರಗಳು, ಶಾಲೆಗಳಿಗೆ computer, L E D T V ವಿತರಣೆ, ಮಕ್ಕಳಿಗೆ ಬ್ಯಾಗ್, ನೋಟ್ಬುಕ್ಗಳ ವಿತರಣೆ ಮತ್ತಿತರ ಹಲವಾರು ಸೇವಾ ಕಾರ್ಯಕ್ರಮಗಳ ಜೊತೆಗೆ ಜಿಲ್ಲಾ ಕಾರ್ಯಕ್ರಮವಾದ I C G F ಅನ್ನು ಗ್ರಾಮೀಣ ಜನಪದ ಸೊಗಡಿನ ಮೆರುಗಿನೊಂದಿಗೆ ಯಶಸ್ವಿಯಾಗಿ ನಡೆಸಿ ಜಿಲ್ಲಾ ಪಾಲಕರಾದ ಮಹಾದೇವ್ ಪ್ರಸಾದ್ ಹಾಗೂ ತ್ರೀ ಒನ್ ನೈನ್ ಟೂದ ಎಲ್ಲ ಸದಸ್ಯರ ಮೆಚ್ಚುಗೆಗೆ ನಮ್ಮ ರೋಟರಿ ತುರುವೇಕೆರೆ ಪಾತ್ರವಾಯಿತು. ಹಾಗೂ ರೋಟರಿ ತುರುವೇಕೆರೆ ಕುಟುಂಬಕ್ಕೆ ಒಂದು ವಿಶಿಷ್ಟವಾದ ಸ್ಥಾನಮಾನವನ್ನು ತಂದುಕೊಟ್ಟ ಕೀರ್ತಿ ಸಾಶಿ ದೇವರಾಜ್ ಅವರದು. ಲಕ್ಷದ್ವೀಪದಲ್ಲಿ ನಡೆದ ಜಿಲ್ಲಾ ಸಮ್ಮೇಳನದಲ್ಲಿ ನಲವತ್ತೆರಡು ಸದಸ್ಯರು ಭಾಗವಹಿಸಿ ಗ್ರಾಮೀಣ ಭಾಗದಿಂದ ಹೆಚ್ಚು ಸದಸ್ಯರು ಭಾಗವಹಿಸಿದ ಎರಡನೇ ಕ್ಲಬ್ ಆಗಿ ಬಹುಮಾನವನ್ನು ಪಡೆದಿದೆ. ಪ್ರಕಾಶ್ ಗುಪ್ತಾರವರ ಸಹಕಾರದಿಂದ ರೋಟರಿ ಉದ್ಯಾನವನದಲ್ಲಿ ಮಕ್ಕಳಿಗೆ ಆಟಿಕೆಗಳನ್ನು ಅಳವಡಿಸಿ ಜಿಲ್ಲಾ ಪಾಲಕರ ಅಧಿಕೃತ ಭೇಟಿಯಲ್ಲಿ ಉದ್ಘಾಟನೆ ಮಾಡಲಾಯಿತು. ಹಾಗೂ ರೋಟರಿ ಸೇವಾಭವನದ ಎರಡನೇ ಮಹಡಿಯನ್ನು ದಶಮಾನೋತ್ಸವದ ಸ್ಮಾರಕ ಭವನವನ್ನಾಗಿ ನಿರ್ಮಿಸಲು ಕಾಮಗಾರಿ ಪ್ರಗತಿಯಲ್ಲಿದೆ. ಗುರಿ ಮತ್ತು ಸಾಧನೆಯ ದಾರಿ ಸ್ಪಷ್ಟವಾಗಿದ್ದರೆ, ಅಂತರಂಗದಲ್ಲಿ ಪ್ರಬಲ ಆಕಾಂಕ್ಷೆ ಇದ್ದರೆ ಒಬ್ಬ ವ್ಯಕ್ತಿಯಾಗಲಿ ಅಥವಾ ಸಂಸ್ಥೆಯಾಗಲಿ ಖಂಡಿತವಾಗಿ ಎಲ್ಲಿಯೂ ನಿಲ್ಲದೆ ಗುರಿಯನ್ನು ಸಾಧಿಸುವುದು ಖಚಿತ. ಅಂತಹ ಸ್ಪಷ್ಟ ಚಿಂತನೆಯನ್ನು ಒಳಗೊಂಡಿರುವ ಸಂಸ್ಥೆ ನಮ್ಮ ತುರುವೇಕೆರೆ ರೋಟರಿ ಸಂಸ್ಥೆ. ದಶಕಗಳಿಂದ ನಮ್ಮ ತುರುವೇಕೆರೆ ರೋಟರಿ ಸಂಸ್ಥೆಗೆ ತನು ಮನ ಧನ ಸಹಾಯ ಮಾಡಿ ಸೇವೆ ಸಲ್ಲಿಸುತ್ತಿರುವ ಎಲ್ಲ ಸಂಸ್ಥಾಪಕ ಸದಸ್ಯರುಗಳಿಗೆ ಹಾಗೂ ಈಗಿನ ಸದಸ್ಯರುಗಳಿಗೆ ಅನಂತ ಅನಂತ ಧನ್ಯವಾದಗಳು.